ಫ್ರೆಂಡ್, ಯೂಟ್ಯೂಬ್ನಲ್ಲಿ ಯಾರೆಲ್ಲ ಶಾರ್ಟ್ ವಿಡಿಯೋ ಮಾಡ್ತಿರಲ್ಲ, ಈ ಒಂದು ಶಾರ್ಟ್ ವಿಡಿಯೋ ಮಾಡೋರಿಗೆ ಯೂಟ್ಯೂಬ್ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ ಫ್ರೆಂಡ್. ಈ ಒಂದು ಅಪ್ಡೇಟಿಂದ ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ ಶಾರ್ಟ್ ವಿಡಿಯೋ ಯಾರೆಲ್ಲ ಮಾಡ್ತಿದ್ದಿರಲ್ಲ, ಈ ಒಂದು ಶಾರ್ಟ್ ವಿಡಿಯೋ ಈ ಜನಕ್ಕೆ ಇನ್ನು ಅಟ್ರಾಕ್ಷನ್ ಆಗೋ ರೀತಿ ಒಂದು ಅಪ್ಡೇಟ್ ಇದೆ. ಈ ಒಂದು ಅಪ್ಡೇಟ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಯೂಟ್ಯೂಬು ದಿವಸಕ್ಕೆ, ವಾರಕ್ಕೆ, ತಿಂಗಳಿಗೆ ಒಂದು ಅಪ್ಡೇಟ್ ತರ್ತಾ ಇರುತ್ತೆ. ಯೂಟ್ಯೂಬ್ನಲ್ಲಿ ಹೇಗಪ್ಪ ಅಂದರೆ, ಯೂಟ್ಯೂಬ್ ಕ್ರಿಯೇಟರ್ಗೆ ಸ್ವಲ್ಪ ಹೆಲ್ಪ್ ಆಗಲಿ, ಅಪ್ಡೇಟಿಂದ ಒಂದು ಚೆನ್ನಾಗಿರುವಂಥ ಅಪ್ಡೇಟ್ ಬರ್ತಾ ಇರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಈ ಒಂದು ಶಾರ್ಟ್ ವಿಡಿಯೋಗೆ ಏನು ಅಪ್ಡೇಟ್ ಬಂದಿದೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಲಾಂಗ್ ವಿಡಿಯೋ ನೋಡೋಕ್ಕಿಂತ ಮುಂಚೆಗೆ ಒಂದು ತಮ್ಮೇಲ್ ಸೆಟ್ ಮಾಡ್ತಿರಲ್ಲ, ಆ ಒಂದು ತಮ್ಮೇಲ್ಗೋಸ್ಕರನೇ ಆ ಲಾಂಗ್ ವಿಡಿಯೋಗೆ ಜಾಸ್ತಿ ಯೂಸ್ ಬರ್ತಾ ಇರುತ್ತೆ. ಯಾಕಂದರೆ ಮೇನ್ ಅಟ್ರಾಕ್ಷನ್ ಆಗಿರೋದು ತಮ್ಮೇಲ್. ಲಾಂಗ್ ವಿಡಿಯೋಗೆ ಜಾಸ್ತಿ ಯೂಸ್ ಬರೋದು ಆ ಒಂದು ತಮ್ಮೇಲ್, ಹೆಡ್ಲೈನ್ಸ್ ಫೋಟೋ ಇರುತ್ತಲ್ಲ, ಆ ಒಂದು ಫೋಟೋ ನೋಡಿ ಕ್ಲಿಕ್ ಮಾಡ್ತಾರೆ ಜನ. ಆದರೆ ಇನ್ಮೇಲೆ ಈ ಒಂದು ಲಾಂಗ್ ವಿಡಿಯೋಗೆ ತಮ್ಮೇಲ್ ಅಷ್ಟೇ ಇತ್ತಲ್ಲ, ಈ ಒಂದು ಶಾರ್ಟ್ ವಿಡಿಯೋ ಕೂಡ ತಮ್ಮೇಲ್ ಬರ್ತಾ ಇದೆ ಫ್ರೆಂಡ್. ಈ ಒಂದು ತಮ್ಮೇಲ್ ಸೆಟ್ ಮಾಡಿಕೊಂಡ್ರೆ ಅದಕ್ಕೆ ಒಂದು ಕ್ರಿಯೇಟ್ ಮಾಡೋದು, ತಮ್ಮೇಲ್ ಕ್ರಿಯೇಟ್ ಮಾಡಿ ಆ ಒಂದು ಶಾರ್ಟ್ ವಿಡಿಯೋಗೆ ತಮ್ಮೇಲ್ ಆ್ಯಡ್ ಮಾಡೋದು. ಅದು ಬ್ರೌಸರ್ ಪೀಷನಲ್ಲಿ ಆ ಒಂದು ಶಾರ್ಟ್ ವಿಡಿಯೋ ಬರುತ್ತೆ. ನೀವೇನಾದರೂ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಶಾರ್ಟ್ ವಿಡಿಯೋದ್ದು ತಮ್ಮೇಲ್ ಕಾಣುತ್ತೆ. ಆ ಒಂದು ತಮ್ಮೇಲ್ ನೋಡಿ ಎಷ್ಟು ಜನ ವಿಡಿಯೋ ನೋಡಿರುತ್ತಾರೆ. ಆ ಒಂದು ತಮ್ಮೇಲ್ ನೋಡಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮೊಂದು ಶಾರ್ಟ್ ವಿಡಿಯೋಕ್ಕೆ ಒಂದು ಯೂಸ್ ಬರೋದು ಡಬಲ್ ಆಗುತ್ತೆ. ಯಾಕಪ್ಪ ಅಂದರೆ, ಯಾವೊಂದು ಟ್ರಾಫಿಕ್ ಮೇಲೆ ನೀವು ವಿಡಿಯೋ ಮಾಡಿದ್ರಲ್ಲ, ಆ ಒಂದು ಟ್ರಾಫಿಕ್ನ ಇಟ್ಕೊಂಡು ನೀವು ತಮ್ಮೇಲ್ ಕ್ರಿಯೇಟ್ ಮಾಡಿರ್ತೀರ ಶಾರ್ಟ್ ವಿಡಿಯೋಗೆ. ಆ ಒಂದು ತಮ್ಮೇಲ್ ನೋಡಿ ಎಷ್ಟು ಜನ ಕ್ಲಿಕ್ ಮಾಡಿ ನಿಮ್ಮೊಂದು ವಿಡಿಯೋ ನೋಡ್ತಾರೆ. ಇದರಿಂದ ಇನ್ನೂ ಕೂಡ ನಿಮ್ಮೊಂದು ಶಾರ್ಟ್ ವಿಡಿಯೋಗೆ ಯೂಸ್ ಇನ್ನೂ ಜಾಸ್ತಿ ಬರುತ್ತೆ. ಇದರಿಂದ ಸಬ್ಸ್ಕ್ರೈಬರ್ಸ್ ಕೂಡ ಆಗುತ್ತೆ, ಅರ್ನಿಂಗ್ ಕೂಡ ನೀವು ಡಬಲ್ ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಈ ಒಂದು ಶಾರ್ಟ್ ವಿಡಿಯೋಗೆ ತಮ್ಮೇಲ್ ಸೆಟ್ ಮಾಡೋದು ಇನ್ನೂ ಕೂಡ ಬಂದಿಲ್ಲ, ಸದ್ಯದರಲ್ಲಿ ಬರಲಿದೆ. ಈ ಒಂದು ಶಾರ್ಟ್ ವಿಡಿಯೋಗೆ ತಮ್ಮೇಲ್ ಹೇಗೆ ಸೆಟ್ ಮಾಡೋದಂತ ಆ ಒಂದು ಅಪ್ಡೇಟ್ ಬಂದಮೇಲೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ಅಪ್ಡೇಟ್ ನಿಮಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಜೊತೆ ಸಿಗೋಣ. Take care, bye.